ಯಲ್ಲಾಪುರದ ಚಂದಗುಳಿಯ ಗಂಟೆ ಗಣಪತಿ ಮಂದಿರ ನಾಡಿನಾದ್ಯಂತ ಪ್ರಸಿದ್ಧಿ ಪಡೆದಿದೆ. ಎಲ್ಲೇ ಹೋದರೂ ನಿಮ್ಮೂರ ಗಣಪತಿ ಮಂದಿರಕ್ಕೆ ಹೋಗಿದ್ದೇವೆ ಎನ್ನುತ್ತಾರೆ. ಅಷ್ಟು ಪ್ರಭಾವ ಶಕ್ತಿಯನ್ನು ಈ ಗಣಪತಿ ಹೊಂದಿದ್ದಾನೆ. ಅಂತ ಪವಿತ್ರ ಕ್ಷೇತ್ರವಾಗಿದೆ. ಇಲ್ಲಿ ಬಂದಾಗ ನಮ್ಮ ಕುಟುಂಬದವರಿಂದ ಅನ್ನದಾನ ಸೇವೆ ಮಾಡುವುದಕ್ಕೆ ಸಂಕಲ್ಪಿಸಿದ್ದೆ ಎಂದು ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಹೇಳಿದ್ದಾರೆ. ಅವರು ತಾಲೂಕಿನ ಚಂದಗುಳಿ ಗಂಟೆ ಗಣಪತಿ ಮಂದಿರದಲ್ಲಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳ ಮಧ್ಯಾಹ್ನದ ಅನ್ನಪ್ರಸಾದ ಸೇವೆಯನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಿ ಭಕ್ತರಿಗೆ ಅನ್ನಪ್ರಸಾದ ವಿತರಿಸಿ ಮಾತನಾಡಿ, ನಮ್ಮ ತಾಯಿ ತಂದೆಯವರು, ನಾನು, ನಮ್ಮ ಮನೆಯವರು ಹಾಗೂ ನನ್ನ ತಂಗಿ ಭಾವ ಸೇರಿ ಈ ಸೇವೆ ಮಾಡಲು ನಿರ್ಣಯ ಮಾಡಿದಂತೆ ನಾಳೆಯಿಂದ ಪ್ರಾರಂಭಗೊಳ್ಳಲಿದೆ. ಈ ಸಮಿತಿ ನನಗೆ ಈ ಸೇವಾ ಭಾಗ್ಯದ ಅವಕಾಶವನ್ನು ನೀಡಿದೆ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯವರ ಜೊತೆಯಲ್ಲಿ ಸದಾ ಇರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಲಕ್ಷ್ಮೀನಾರಾಯಣ್ ಭಟ್ ಗುಂಡ್ಕಲ್, RS Bhat Desai ಮನೆ, ನರಸಿಂಹ ಭಟ್ ಗುಂಡ್ಕಲ್, ನಾಗೇಶ್ ಭಟ್ ಮಳಲ್ಗಾಂವ್, ಪ್ರಮುಖರಾದ TC Gaonkar, Subbanna Ganagadde, VS Bhat, Gajanan Bhat, Ganesh Hegde, Kamalakar Naik, Nagaraj Naik ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.